Hi friends, welcome to my channel. ಇವತ್ತಿನ ದಿನ ನಾವು ಸ್ಪೆಷಲ್ ಆಗಿರೋ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀವಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ನಾವು ಕಳಿಸಲು ನೋಟಿಫಿಕೇಷನ್ಗಳು ನಿಮ್ಮ ಮೊಬೈಲ್ಗೆ ಮೊದಲು ಬರುತ್ತವೆ. ನೋಡಿ ಫ್ರೆಂಡ್ಸ್, ನಾಳೆ ಶುಕ್ರವಾರ ನಮ್ಮ ಸ್ಕೂಲಲ್ಲಿ ಸೆಂಡ್ ಆಫ್ ಇದೆ. ಅದಕ್ಕೋಸ್ಕರ ಎಲ್ಲ ಪ್ರಿಪರೇಷನ್ ನಡೀತಾ ಇದೆ. ನೋಡಿ, ಇದು ನಮ್ಮ ಸ್ಕೂಲಿಗೆ ಹೋಗೋ ದಾರಿ. ಎಂಟರ್ಗೆ ಈ ಗಿಡ ಇದೆ. ನೋಡಿ, ಇದು ನಮ್ಮ ಸ್ಕೂಲ್. ನಾಳೆ ಸೆಂಡಪ್ಪಿಗೆ ಎಲ್ಲ ಪ್ರಿಪರೇಷನ್ ಜೋರಾಗಿ ನಡೀತಾ ಇದೆ. ಶ್ರೀ ಮಾಲತೇಶ್ ಪ್ರೌಢಶಾಲೆ, ಕಜ್ಜರಿ, ಗಂಗಾಜಲ್ ತಾಂಡ, ತಾಲೂಕು ರಾಣೆಬೆನ್ನೂರು, ಜಿಲ್ಲಾ ಹಾವೇರಿ. ಎಲ್ಲ ಜೋರಾಗಿ ಪ್ರಿಪರೇಷನ್ ನಡೀತಾ ಇದೆ. ನೋಡಿ, ಗಿಡಗಳು ಎಷ್ಟು ಚೆನ್ನಾಗಿದೆ. ಇದು ಏಯ್ತ್ ರೂಮ್, ಅದ್ರ ಮುಂದೊಂದು ಗಿಡ. ಟೆಂತ್ ರೂಮ್, ಅದ್ರ ಮುಂದೊಂದು ಗಿಡ. ನೈನ್ತ್ ರೂಮ್ ಮತ್ತು ಅದ್ರ ಮುಂದೊಂದು ಗಿಡ. ಇದು ನಮ್ಮ ಶಾಲೆ ಆವರಣ. ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಇಲ್ಲಿಯ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಶಿಕ್ಷೆ ಶಿಕ್ಷಣವನ್ನಷ್ಟೇ ಕೊಡಲ್ಲ, ಶಿಕ್ಷೆ ಕೊಟ್ಟು ಬುದ್ಧಿಯನ್ನು ಕೊಡ್ತಾರೆ. ಇದು ನಮ್ಮ ಟೆಂತ್ ರೂಮ್, ಏಯ್ತ್ ರೂಮ್. ಇದು ನಮ್ಮ ಟೆರಸ್. ಟೆರಸ್ ಮೇಲೆ ಅಡುಗೆ ರೂಮ್ ಇದೆ. ಅಡಿಗೆ ಅಮ್ಮರು ನೋಡಿ, ಇವರು ಏಯ್ತವರು ತಮ್ಮಂದಿರು ತುಂಬ ಜೋಶಲ್ಲಿದ್ದಾರೆ. ಇವರು ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಇದು ಅಡುಗೆ ರೂಮ್. ಎಲ್ಲ ಪ್ರಿಪರೇಷನ್ ನಡೀತಾ ಇದೆ. ಅವರು ಅಡುಗೆ ಅಮ್ಮನ ಮಾತಾಡ್ಸ್ಕೊತ ಕುಂತಿದ್ದಾರೆ ಅವರಿಬ್ಬರು. ಇವರು ಶಾರದಾ ಆಂಟಿ ಅಂತ. ಇವತ್ತು ಮಧ್ಯಾಹ್ನ ಊಟಕ್ಕೆ ಅನ್ನ ಸಾಂಬಾರು ಪ್ರಿಪರೇಷನ್ ಆಗ್ತಾ ಇದೆ ಎಲ್ಲ ಸೆಂಡ್ ಆಫಿಗೆ. ನೋಡಿ, ಡ್ಯಾನ್ಸ್ ಎಲ್ಲ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಇವರು ನಮ್ಮ ಹೆಡ್ ಮಾಸ್ಟರ್ ಕನ್ನಡ ಸರ್. ಸವಿ ನೆನಪಿಗೋಸ್ಕರ ಸಹಿ ಮಾಡ್ತಾ ಇದ್ದೀವಿ. ಇವರ ಹೆಸರು ಅಶೋಕ್ ಸರ್ ಕಡ್ಲಿಮಟ್ಟಿ. ಇವರು ಗಣಿತ ಮ್ಯಾಮ್ ಸ್ನೇಹ ಮಿಸ್.
ಒಂದು ಸವಿ ನೆನಪಿರಲಿ ಅಂತ ಸಹಿ ಮಾಡಿಸ್ಕೊತಾ ಇದ್ದೀವಿ. ಇವರು ನಮ್ಮ miss, English miss Neelamma teacher. ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ ಇಂಗ್ಲೀಷ್. ಇವ್ರು ಹಿಂದಿ ಸರ್, ಹಿಂದಿ ಸಬ್ಜೆಕ್ಟ್ ಹೇಳ್ತಾರೆ. ನದಾಫ್ ಸರ್ ಅಂತ ಇವ್ರ ಹೆಸರು. ಇವರು ಪಿ ಸರ್, ಯಶವಂತ್ ಸರ್ ಅಂತ. ಇವರು ನಮ್ಮ ಕನ್ನಡ ಸರ್. ಇವ್ರು ನಂದೀಶ್ ಸರ್, ಪ್ಯೂನ್ ಸರ್. ಇದೆಲ್ಲ ಪ್ರಿಪರೇಷನ್ ನಡೀತಾ ಇದೆ ಸರಸ್ವತಿ ಪೂಜೆಗೆ ಕುಂದಿಸೋಕೆ ಅಂತ. ಒಂದು ಸವಿ ನೆನಪಿನ ಕಾಣಿಕೆ ಅಂತ ಎಲ್ಲರೂ ಫ್ರೆಂಡ್ಸ್ ಎಲ್ಲ ಸೇರಿ ಒಂದು ಸಹಿ ಮಾಡಿಸ್ಕೊತಾ ಇದ್ದೀವಿ. ಸಿಂಬಲ್ಲಾಗಿ ಹೆಬ್ಬಟ್ಟನ್ನು ಒತ್ತಾ ಇದ್ದೀವಿ. ಇವಳ ಹೆಸರು ಮಂಗಳ. ಫಸ್ಟು ಸಂಧ್ಯಾ, ಸೆಕೆಂಡು ಜ್ಯೋತಿ ಬಂದ್ಲು, ನೆಕ್ಸ್ಟ್ ಮಂಗಳ ಬಂದ್ಲು. ಪುಷ್ಪ ಇವಳ ಹೆಸರು. ಒಂದು ಸವಿ ನೆನಪಿನ ಕಾಣಿಕೆ ಇರಲಿ ಅಂತ ಮಾಡಿಸ್ತಾ ಇದ್ದೀವಿ. ಗಂಗೋತ್ರಿ ಹಾಗೂ ಕಾವೇರಿಯವರು. ಉಮಾ ಹಾಗೂ ಸಹನಾ, ಚೈತ್ರ ಹಾಗೂ ಚೈತ್ರ, ಯಶೋಧ, ರಾಧಿಕಾ, ವಿಜಯಲಕ್ಷ್ಮಿ, ಸುಚಿತ್ರಾ, ಅಕ್ಷತಾ. ನೋಡಿ, ಪ್ರಿಪರೇಷನ್ ಪ್ರಿಪರೇಷನ್ ಎಲ್ಲ ನಡೀತಾ ಇದೆ. ಇವರು ಬಾಯ್ಸ್ ಎಲ್ಲ ಸಹಿ ಮಾಡ್ತಾ ಇದ್ದಾರೆ, ಅಣ್ಣಂದ್ರಿದ್ದ ಹಾಗೆ ಇವರು. ಮಧು ಅಣ್ಣ, ಅಭಿಷೇಕ್ ಅಣ್ಣ ಎಲ್ಲ ಸಹಿ ಮಾಡ್ತಾರೆ. ಪ್ರಿಪರೇಷನ್ ಎಲ್ಲ ಆಗ್ತಾ ಇದೆ. ಇವರು ಕನ್ನಡ ಸರ್. ಸೆಂಡ್ ಆಫ್ಗೆ ಪ್ರಿಪರೇಷನ್ ಎಲ್ಲ ಭರ್ಜರಿಯಾಗಿ ಜೋರಾಗಿ ನಡೀತಾ ಇದೆ. ಗ್ಯಾದ್ರಿಂಗ್ ಇದೆ ನೈಟು. ತುಂಬ ಚೆನ್ನಾಗಿ ಡ್ಯಾನ್ಸ್ ಎಲ್ಲ ಪ್ರಿಪರೇಷನ್ ಮಾಡ್ತಾರೆ. ನೋಡಿ, ಇದು ನಮ್ಮ ಫ್ರೆಂಡ್ಶಿಪ್ಪಿನ ಸಿಂಬಲ್ ರೆಡಿ ಆಯಿತು. ಎಷ್ಟು ಚೆನ್ನಾಗಿದೆ ಅಲ್ವಾ? That is my friendship group. English miss ಹಾಗೂ ಗಣಿತ ಮ್ಯಾಮ್ ಇದ್ದಾರೆ. ಇವ್ರ ಬೆಸ್ಟ್ ಫ್ರೆಂಡ್ಸ್. ಇದು ಪ್ರಿಪರೇಷನ್ ಎಲ್ಲ ಚೆನ್ನಾಗಿ ನಡೀತಾ ಇದೆ.
ನೋಡಿ, ಇವ್ರ ಫ್ರೆಂಡ್ಸ್, ನಮ್ಮ ಫ್ರೆಂಡ್ಸ್ ಎಲ್ಲ ಬರ್ತಾ ಇದ್ದಾರೆ ಮೆಟ್ಲಿನಿಂದ ಇಳ್ಕೊಂಡು. ಇದೆಲ್ಲ ಒಂದು ಸ್ವೀಟ್ ಮೆಮೊರಿ ಅನಿಸುತ್ತೆ. ಆಯಿತು, ಇನ್ನೊಂದು ತಿಂಗಳೇ ನಮ್ಮ S S L C exam. ಮತ್ತು ಬೇಕಂದರೂ ಈ ಮೆಮೊರಿ ಸಿಗೋದಿಲ್ಲ. ಯಾರೂ ಚೈಲ್ಡ್ಹುಡ್ನ ಮಿಸ್ ಮಾಡ್ಕೋಬೇಡ್ರಿ, ಮತ್ತು ಈ ಮೆಮೊರಿಯಲ್ಲಿ ಸಿಗೋಲ್ಲ. ಇವ್ರು ನಮ್ಮ ಸೈನ್ಸ್ ಸರ್. ಓಕೆ ಫ್ರೆಂಡ್ಸ್, ಈ ನಿಮಗೆ ಚಿಕ್ಕ ವ್ಲಾಗ್ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಬಾಯ್ ಬಾಯ್.